Om Shanti. ನಮಸ್ಕಾರ ಅಣ್ಣಂದಿರೆ, ಅಕ್ಕಂದಿರೆ. ಇವತ್ತು ಹನ್ನೆರಡನೇ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಇಂದಿನ ಮುರಳಿಯ ಸಾರಾಂಶ. ಇಂದಿನ ಮುರಳಿಯಲ್ಲಿ ಬಾಬಾರವರು ಆತ್ಮ ಮತ್ತು ಪರಮಾತ್ಮನ ಸತ್ಯ ಪರಿಚಯವನ್ನು ನೀಡಿದ್ದಾರೆ. ಭಕ್ತಿ ಮಾರ್ಗದ ಕಥೆಗಳಿಗೂ ಮತ್ತು ಜ್ಞಾನ ಮಾರ್ಗದ ಸತ್ಯತೆಗೂ ಇರುವ ವ್ಯತ್ಯಾಸವನ್ನು ತಿಳಿಸಿದ್ದಾರೆ. ನಾವು ಹೇಗೆ ಮುಳ್ಳಿನ ಕಾಡಿನಿಂದ ಹೂವಿನ ತೋಟಕ್ಕೆ ಹೋಗುತ್ತಿದ್ದೇವೆ, ರಾವಣನ ಬಂಧನದಿಂದ ಮುಕ್ತರಾಗಿ ರಾಮರಾಜ್ಯಕ್ಕೆ ಹೋಗಲು ಪವಿತ್ರತೆಯ ಮಹತ್ವವೇನು ಮತ್ತು ಸ್ವಮಾನದ ಅಭ್ಯಾಸದಿಂದ ಹೇಗೆ ವಿಜಯಿಗಳಾಗಬಹುದು ಎಂಬುದನ್ನು ಈ ಮಂಥನದಲ್ಲಿ ಆಳವಾಗಿ ತಿಳಿಯೋಣ.
ಮಧುರ ಮಕ್ಕಳೇ, ಇದು ಅಂತಿಮ ಸಮಯವಾಗಿದೆ. ರಾವಣನು ಎಲ್ಲರನ್ನೂ ಸ್ಮಶಾನಕ್ಕೆ ಯೋಗ್ಯರನ್ನಾಗಿ ಮಾಡಿಬಿಟ್ಟಿದ್ದಾನೆ. ತಂದೆಯು ಅಮೃತದ ಮಳೆ ಸುರಿಸಿ ಜೊತೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ.
ಪ್ರಶ್ನೆ: ಶಿವತಂದೆಗೆ Bhola Bhandari ಎಂದು ಹೇಳಲಾಗುತ್ತದೆ ಏಕೆ? ಉತ್ತರ: ಏಕೆಂದರೆ ಶಿವ ಭೋಲಾನಾಥನು ಬರುತ್ತಾರೆಂದರೆ ಗಣಿಕೆಯರು, ಅಹಲ್ಯೆಯರು, ಕುಬ್ಜೆಯಲ ಕಲ್ಯಾಣವನ್ನು ಮಾಡಿ ಅವರನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಿ ಬಿಟ್ಟು ಬಿಡುತ್ತಾರೆ. ಅವರು ಬರುವುದೂ ಸಹ ನೋಡಿ ಪತಿತ ಪ್ರಪಂಚ ಪತಿತ ಶರೀರದಲ್ಲಿ ಬರುತ್ತಾರೆ. ಅಂದ ಮೇಲೆ ಭೋಲಾ ಮುಗ್ಧ ಆದರಲ್ವೇ? ಭೋಲಾ ತಂದೆಯ ಆದೇಶವಾಗಿದೆ, ಮಧುರ ಮಕ್ಕಳೇ, ಈಗ ಅಮೃತವನ್ನು ಕುಡಿಯಿರಿ, ವಿಕಾರಗಳೆಂಬ ವಿಷವನ್ನು ಬಿಟ್ಟುಬಿಡಿ.
Om Shanti. ಆ, ಇವತ್ತಿನ ಸಾರ ಮತ್ತೆ ಪ್ರಶ್ನೋತ್ತರ ಕೇಳಿದಾಗ ಆ Bhola Bhandari ಅನ್ನೋ ಶಬ್ದ ಇದೆಯಲ್ಲ, ಅದು ಮನಸ್ಸಿಗೆ ತುಂಬಾ ಆಳವಾಗಿ ತಟ್ಟುತ್ತೆ.
ಹೌದು ಹೌದು. ಭೋಲಾ ಅಂದ್ರೆ ಮುಗ್ಧ, ಭಂಡಾರಿ ಅಂದ್ರೆ ಆಮ್, ಖಜಾನೆಗಳಿಂದ ತುಂಬಿದವನು. ಪರಮಾತ್ಮನಿಗೆ ಈ ಹೆಸರು ಎಷ್ಟು ಎಷ್ಟು ಅದ್ಭುತವಾಗಿ ಸರಿಹೊಂದುತ್ತೆ ಅಲ್ವಾ?
ನಿಜ. ಇದೊಂದು ರೀತಿ ವಿರೋಧಾಭಾಸ, ಅಂದ್ರೆ ಪ್ಯಾರಡಾಕ್ಸ್ ಇದ್ದಾಗೆ. ಸಾಮಾನ್ಯವಾಗಿ ಜಗತ್ತಿನಲ್ಲಿ ಯಾರತ್ರ ಖಜಾನೆ ಇರುತ್ತೋ ಅವರು ತುಂಬ ಲೆಕ್ಕಾಚಾರ ಮಾಡ್ತಾರೆ.
ಖಂಡಿತ, ಪ್ರತಿಯೊಂದಕ್ಕೂ ಲೆಕ್ಕ ಇಡ್ತಾರೆ.
ಆದರೆ ಇಲ್ಲಿ ಪರಮಾತ್ಮ ಎಂಥ ಭಂಡಾರಿ ಅಂದ್ರೆ ಅವರು ಅಷ್ಟೇ ಮುಗ್ಧರಾಗಿದ್ದಾರೆ. ಅವರ ಮುಗ್ಧತೆ ಎಷ್ಟಿದೆ ಅಂದ್ರೆ ಯಾರ ಯೋಗ್ಯತೆನೂ ನೋಡೋದಿಲ್ಲ. ಹ್ಮ್
ಪ್ರಶ್ನೆಯಲ್ಲೇ ಉದಾಹರಣೆ ಕೊಟ್ಟಿದ್ದಾರಲ್ಲ, ಗಣಿಕೆಯರು, ಅಹಲ್ಯೆಯರು, ಕುಬ್ಜೆಯರು ಅಂತ. ಅಂದ್ರೆ ಸಮಾಜ ಯಾರನ್ನ ತಿರಸ್ಕರಿಸಿರುತ್ತೋ,
ಯಾರನ್ನ ಪಾಪಿಗಳು ಅಂತ ದೂರ ಇಟ್ಟಿರುತ್ತೋ,
ಹೌದು, ಅಂಥವರನ್ನೇ ಮೇಲೆತ್ತಲು ಬರ್ತಾರೆ.
ನಿಜ.
ಅವರ ಪ್ರೀತಿಗೆ ಯಾವ ಕಂಡೀಷನ್ಸ್ ಅಂದ್ರೆ ಷರ್ತುಗರೇ ಇಲ್ಲ. ನೀನು ಹೀಗಿದ್ರೆ ಮಾತ್ರ ನನ್ನವನು ಅಂತ ಹೇಳಲ್ಲ.
ಬದಲಾಗಿ, ಮಗು, ನೀನ್ ಹೇಗಿದ್ಯೋ ಹಾಗೆ ಬಾ, ನಿನ್ನನ್ನು ಪರಿವರ್ತನೆ ಮಾಡೋ ಜವಾಬ್ದಾರಿ ನಂದು ಅಂತಾರೆ.
ಅದಕ್ಕೆ ತಾನೇ ಪತಿತ ಪ್ರಪಂಚದಲ್ಲಿ ಪತಿತ ಶರೀರದಲ್ಲಿ ಬರೋದು.
ಅದೇ ಅವರ ಮುಗ್ಧತೆ ಪರಾಕಾಷ್ಠೆ.
ಖಂಡಿತ. ಮತ್ತು ಆ ಭೋಲಾ ತಂದೆ ನಮಗೊಂದು ಸ್ಪಷ್ಟವಾದ ಆದೇಶ ಕೊಡ್ತಿದ್ದಾರೆ. ಇದೇನು ಸುಮ್ನೆ ಸಲಹೆ ಅಲ್ಲ.
ಇಲ್ಲಲ್ಲ, ಇದು ಆದೇಶ.
ಹ್ಮ್
ಮಕ್ಕಳೇ, ಈಗ ಅಮೃತವನ್ನು ಕುಡೀರಿ, ವಿಕಾರಗಳೆಂಬ ವಿಷವನ್ನು ಬಿಟ್ಟುಬಿಡಿ ಅಂತ.
ಹೌದು. ಈ ಅಂತಿಮ ಸಮಯದಲ್ಲಿ ನಮ್ಮ ಮುಂದೆ ಇರೋದು ಎರಡೇ ಆಯ್ಕೆ. ಒಂದು ವಿಷ ಕುಡ್ದು ಸ್ಮಶಾನಕ್ಕೆ ಹೋಗೋದು,
ಇಲ್ಲಾಂದ್ರೆ ಜ್ಞಾನಾಮೃತ ಕುಡಿದು ತಂದೆ ಜೊತೆ ಸ್ವರ್ಗಕ್ಕೆ ಹೋಗೋದು. ಆಯ್ಕೆ ನಮ್ಮ ಕೈಯಲ್ಲಿದೆ.
ಹಾಗಾದ್ರೆ ಬನ್ನಿ, ಈ ಜ್ಞಾನಾಮೃತದ ಒಂದೊಂದೇ ಅಂಶವನ್ನ ಆಳವಾಗಿ ಮಂಥನ ಮಾಡೋಣ.
ಮೊದಲನೇದಾಗಿ ಮುರಳಿಯಲ್ಲಿ ಆತ್ಮದ ಬಗ್ಗೆ ಒಂದು ಅದ್ಭುತವಾದ ವಿಷಯ ಹೇಳಿದ್ದಾರೆ.
ಹೌದು, ಆತ್ಮದ ಅವಿನಾಶಿ ರೆಕಾರ್ಡ್. ಸಾಮಾನ್ಯವಾಗಿ ಆತ್ಮ ಅಂದ್ರೆ ನಾವೇನ್ ಅನ್ಕೋತೀವಿ? ಒಂದು ಚೈತನ್ಯ ಶಕ್ತಿ, ಒಂದು ಬೆಳಕಿನ ಬಿಂದು ಅಷ್ಟೇ.
ಹ್ಮ್ ಆದ್ರೆ ಬಾಬಾ ಹೇಳ್ತಾರೆ, ಆ ಸಣ್ಣ ನಕ್ಷತ್ರದ ಹಾಗೆ ಇರೋ ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪೂರ್ತಿ ಪಾತ್ರ ರೆಕಾರ್ಡ್ ಆಗಿದೆ ಅಂತ. ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಳೋದು?
ಇದನ್ನ ಒಂದು ಆಧ್ಯಾತ್ಮಿಕ ಮೈಕ್ರೋಚಿಪ್ ಅಂತ ಹೋಲಿಸ್ಬೋದಲ್ವಾ?
ಹೌದು, ಸರಿಯಾಗಿ ಹೇಳಿದ್ರಿ. ಒಂದು ಸಣ್ಣ ಮೆಮರಿ ಕಾರ್ಡ್ನಲ್ಲಿ ಸಾವಿರಾರು ಗಂಟೆಗಳ ವಿಡಿಯೋ ಹೇಗೆ ಸೇವ್ ಆಗಿರುತ್ತೋ,
ಹಾಗೆ ಈ ಪುಟ್ಟ ಆತ್ಮದಲ್ಲಿ ಐದು ಸಾವಿರ ವರ್ಷದ ಎಂಬತ್ನಾಲ್ಕು ಜನ್ಮಗಳ ಇಡೀ ಪಾತ್ರ ಒಂದು ಚೂರು ಬದಲಾಗದೆ ದಾಖಲಾಗಿದೆ. ನಮ್ಮ ಮಾತು, ನಡಿಗೆ, ಸಂಬಂಧ ಪ್ರತಿಯೊಂದು ದೃಶ್ಯಾನೂ ಇದೆ.
ಇಲ್ಲಿ ಕೆಲವರಿಗೆ ಒಂದು ಪ್ರಶ್ನೆ ಬರಬಹುದು, ಎಲ್ಲಾನೂ ಮೊದಲೇ ರೆಕಾರ್ಡ್ ಆಗಿದ್ರೆ ನಮ್ಮ ಪುರುಷಾರ್ಥಕ್ಕೆ ಬೆಲೆ ಎಲ್ಲಿದೆ ಅಂತ.
ನಿಜ. ಆದರೆ ಜ್ಞಾನದ ದೃಷ್ಟಿಯಿಂದ ನೋಡಿದ್ರೆ ಇದು ನಮ್ಮನ್ನ ಚಿಂತೆಗಳಿಂದ ಮುಕ್ತ ಮಾಡುತ್ತೆ. ನಾಟಕದಲ್ಲಿ ಎಲ್ಲವೂ ನಿಗದಿತವಾಗಿರುತ್ತೆ.
ಹೌದು, ಯಾವುದು ನಡೀತೋ ಅದು ಕಲ್ಯಾಣಕಾರಿ. ಈ ಸ್ಮೃತಿ ನಮ್ಮನ್ನ ಸ್ಥಿರವಾಗಿಡುತ್ತೆ.
ಸರಿಯಾಗಿ ಹೇಳಿದ್ರಿ. ಈ ನಾಟಕದ ಜ್ಞಾನ ನಮ್ಮನ್ನ ಸಾಕ್ಷಿಯಾಗಿರಲು ಕಲಿಸುತ್ತೆ. ಸರಿ, ಈಗ ಎರಡನೇ ಅಂಶಕ್ಕೆ ಬರೋಣ. ಇದು ಜಗತ್ತಿನ ಬಹುತೇಕ ಜನರ ಮನಸ್ಸಲ್ಲಿರೋ ಒಂದು ದೊಡ್ಡ ಪ್ರಶ್ನೆಗೆ ಉತ್ತರ ಕೊಡುತ್ತೆ.
ದೇವರು ಮತ್ತು ರಾವಣ, ಸುಖ ದುಃಖದ ಸತ್ಯ.
ಹೌದು. ಸಾಮಾನ್ಯವಾಗಿ ಜನ ಏನ್ ಹೇಳ್ತಾರೆ? ಎಲ್ಲ ದೇವರು ಕೊಡೋದು, ಸುಖಾನೂ ಅವನೇ, ದುಃಖನೂ ಅವನೇ ಅಂತ.
ಹ್ಮ್ ಆದ್ರೆ ಇವತ್ತಿನ ಮುರಳಿ ಆ ಭ್ರಮೆಯನ್ನ ಪೂರ್ತಿಯಾಗಿ ತೆಗೆದುಹಾಕುತ್ತೆ. ಪರಮಾತ್ಮನಿಗೆ ಒಂದೇ ಒಂದು ನಕಾರಾತ್ಮಕ ಹೆಸರಿಲ್ಲ.
ಖಂಡಿತ. ಅವರ ಹೆಸರೇ ದುಃಖಹರ್ತ, ಸುಖಕರ್ತ. ಅವರ ಕೆಲಸವೇ ದುಃಖವನ್ನ ದೂರ ಮಾಡಿ ಸುಖ ಕೊಡೋದು.
ಹಾಗಾದ್ರೆ ದುಃಖ ಯಾರು ಕೊಡ್ತಾರೆ? ಉತ್ತರವೇ ರಾವಣ. ಆದ್ರೆ ಈ ರಾವಣ ಯಾರು? ಲಂಕೆಯಲ್ಲಿದ್ದ ಹತ್ತು ತಲೆ ರಾಕ್ಷಸನ?
ಖಂಡಿತ ಅಲ್ಲ. ಬಾಬಾ ಸ್ಪಷ್ಟಪಡಿಸ್ತಾರೆ, ರಾವಣ ಅಂದ್ರೆ ನಮ್ಮೊಳಗಿರೋ ಐದು ವಿಕಾರಗಳು.
ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ.
ಹೌದು. ಇವೇ ನಮ್ಮಿಂದ ಪಾಪಕರ್ಮ ಮಾಡಿಸಿ ದುಃಖದ ಸಾಗರದಲ್ಲಿ ಮುಳುಗಿಸುತ್ತೆ. ದೇವರು ಸ್ವರ್ಗ ಸ್ಥಾಪನೆ ಮಾಡ್ತಾನೆ, ರಾವಣ ನರಕ ಸ್ಥಾಪನೆ ಮಾಡ್ತಾನೆ.
ಈ ಒಂದು ಸ್ಪಷ್ಟೀಕರಣ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸ್ಬಿಡುತ್ತೆ. ದೇವರನ್ನ ದೂಷಿಸೋದನ್ ಬಿಟ್ಟು ನಮ್ಮೊಳಗಿನ ಶತ್ರುಗಳ ಮೇಲೆ ಜಯಗಳಿಸೋಕೆ ಪ್ರಯತ್ನ ಮಾಡ್ತೀವಿ.
ಹೌದು.
ಭಕ್ತಿ ಮಾರ್ಗದಲ್ಲಿ ನಾವು ಅಮರನಾಥದ ಕಥೆ ಕೇಳಿದ್ವಿ. ಶಂಕರ ಪಾರ್ವತಿಗೆ ಕಥೆ ಹೇಳಿ ಅಮರ ಮಾಡ್ದ ಅಂತ.
ಹ್ಮ್ ಜನ ಅಲ್ಲಿಗೆಲ್ಲ ಯಾತ್ರೆ ಹೋಗ್ತಾರೆ, ಆದ್ರೆ ಬಾಬಾ ಅದರಿಂದಿನ ರಹಸ್ಯವನ್ನ ತಿಳಿಸ್ತಾರೆ. ಸ್ವಯಂ ಪರಮಾತ್ಮನೇ ಬಂದು ನಮ್ಗೆ ಕೊಡ್ತಿರೋ ಈ ಜ್ಞಾನ ಇದೆಯಲ್ಲ, ಇದೇ ನಿಜವಾದ ಅಮರಕಥೆ.
ಹಾ, ಈ ಜ್ಞಾನವನ್ನ ಕೇಳಿ ಧಾರಣೆ ಮಾಡಿ ಪವಿತ್ರರಾಗೋದೇ ನಿಜವಾದ ಅಮರತ್ವ.
ಖಂಡಿತ.
ನಾವು ಮೃತ್ಯುಲೋಕದಿಂದ ಅಮರಲೋಕಕ್ಕೆ, ಅಂದ್ರೆ ಸತ್ಯಯುಗಕ್ಕೆ ಹೋಗ್ತೀವಿ. ಇದು ಪ್ರಾಯೋಗಿಕವಾದ ಅಮರಕಥೆ.
ಈ ಜ್ಞಾನ ಧಾರಣೆ ಮಾಡಿದವರೇ ವಿಜಯಮಾಲೆಯಲ್ಲಿ ಬರ್ತಾರೆ. ಇದು ನಮ್ಮ ನಾಲ್ಕನೇ ಮಂಥನದ ವಿಷಯ.
ವಿಜಯಮಾಲೆ ಅಥವಾ ರುದ್ರಮಾಲೆ, ಅದರ ರಚನೆ ಎಷ್ಟು ಸುಂದರ ಅಲ್ವಾ? ಮಾಲೆಯ ತುದಿಯಲ್ಲಿರೋ ಹೂವು ನಿರಾಕಾರ ಶಿವಬಾಬಾ.
ಅದರ ಕೆಳಗೆ ಯುಗಳಮಣಿ, ಅಂದ್ರೆ ಬ್ರಹ್ಮ ಮತ್ತು ಸರಸ್ವತಿ.
ಹೌದು. ಆಮೇಲೆ ಬರುವ ನೂರೆಂಟು ಮಣಿಗಳೇ ತಂದೆಯ ಕಾರ್ಯದಲ್ಲಿ ಸಂಪೂರ್ಣ ಸಹಯೋಗ ನೀಡಿದ ಶ್ರೇಷ್ಠ ಮಕ್ಕಳು.
ಈ ಮಾಲೆಯಲ್ಲಿ ಬರ್ಬೇಕಂದ್ರೆ ನಾವು ಒಂದು ವಿಶೇಷವಾದ ಕಾಲೇಜಲ್ಲಿ ಓದಬೇಕು. ಬಾಬಾ ಅದನ್ನ ದೈವಿ ಕಾಲೇಜು ಅಂತಾರೆ.
ಹೌದು, ಅಥವಾ ರಾಜಕುಮಾರ ರಾಜಕುಮಾರಿಯರ ಕಾಲೇಜು. ನಾವೀಗ ಕಲೀತಿರೋ ಈ ಜ್ಞಾನದ ಅಧ್ಯಯನ ಇದೆಯಲ್ಲ,
ಇದು ನಮ್ಮನ್ನ ಇಪ್ಪತ್ತೊಂದು ಜನ್ಮಗಳ ಕಾಲ ಸ್ವರ್ಗದಲ್ಲಿ ದೇವತೆಯಾಗಿ, ರಾಜಕುಮಾರ ರಾಜಕುಮಾರಿಯಾಗಿ ಬಾಳುವ ಹಾಗೆ ಮಾಡುತ್ತೆ. ಒಂದು ಜನ್ಮದ ಅಧ್ಯಯನ ಇಪ್ಪತ್ತೊಂದು ಜನ್ಮಗಳ ಪ್ರಾಪ್ತಿ.
ಈ ಅಧ್ಯಯನದಲ್ಲಿ ಅತಿ ಮುಖ್ಯವಾದ ವಿಷಯ ಅಂದ್ರೆ ರಾವಣನ ಮೇಲೆ ಜಯಗಳಿಸೋದು. ಇದೇ ನಮ್ಮ ಐದನೇ ಅಂಶ.
ರಾವಣನ ನಿಜ ಸ್ವರೂಪ ಮತ್ತು ಪರಿವರ್ತನೆ.
ನಾವು ಆಗ್ಲೇ ಮಾತಾಡಿದ ಹಾಗೆ ರಾವಣ ಅಂದ್ರೆ ಹೊರಗಡೆ ಇರುವ ಹತ್ತು ತಲೆಯ ವ್ಯಕ್ತಿ ಅಲ್ಲ.
ಹೌದು, ಪ್ರತಿಯೊಬ್ಬ ಸ್ತ್ರೀ ಪುರುಷರಲ್ಲಿರೋ ತಲಾ ಐದು ವಿಕಾರಗಳೇ ರಾವಣ. ಅದಕ್ಕೆ ಪ್ರತಿ ವರ್ಷ ದಸರಾದಲ್ಲಿ ರಾವಣನನ್ನ ಸುಟ್ರು.
ಮರುದಿನವೇ ನಮ್ಮೊಳಗಿನ ಕ್ರೋಧ, ಅಹಂಕಾರದ ರಾವಣ ಮತ್ತೆ ಜೀವಂತನಾಗ್ತಾನೆ.
ಬಾಬಾವರಿಗೆ ಬಾಬುಲ್ನಾಥ್ ಅಂತ ಒಂದು ಸುಂದರವಾದ ಹೆಸರಿದೆ, ಅಂದ್ರೆ ಮುಳ್ಳುಗಳ ಒಡೆಯ ಅಂತ.
ಹೌದು, ಈ ಜಗತ್ತು ಈಗ ಮುಳ್ಳುಗಳ ಕಾಡಾಗಿದೆ. ಪ್ರತಿಯೊಬ್ಬ ಆತ್ಮನೂ ವಿಕಾರಗಳ ಮುಳ್ಳುಗಳಿಂದ ಚುಚ್ಚಿ ಒಬ್ಬರಿಗೊಬ್ಬರು ದುಃಖ ಕೊಡ್ತಿದ್ದಾರೆ.
ತಂದೆ ಬಂದು ಈ ಮುಳ್ಳುಗಳಂದಿರೋ ಆತ್ಮಗಳನ್ನ ಜ್ಞಾನ ಮತ್ತು ಯೋಗದ ನೀರಿನಿಂದ ಸಿಂಪಡಿಸಿ ಮತ್ತೆ ಹೂಗಳನ್ನಾಗಿ ಮಾಡ್ತಾರೆ.
ಈ ಪರಿವರ್ತನೆಯ ಪ್ರಕ್ರಿಯೆ ನಡೀತಿರೋದು ಈ ಸಂಗಮಯುಗದಲ್ಲಿ, ನಮ್ಮ ಈ ಅಂತಿಮ ಜನ್ಮದಲ್ಲಿ. ಇದು ನಮ್ಮ ಆರನೇ ಮತ್ತು ಅತೀ ಮಹತ್ವದ ಅಂಶ.
ಈ ಜನ್ಮದಲ್ಲಿ ನಮ್ಮ ಮುಂದಿರುವ ಆಯ್ಕೆ.
ಹೌದು, ತಂದೆ ನಮ್ಮತ್ರ ಇಡೀ ಕಲ್ಪದ ಐದು ಸಾವಿರ ವರ್ಷಗಳ ಪಾವನತೆಯನ್ನ ಕೇಳ್ತಿಲ್ಲ.
ಅವರು ಕೇಳ್ತಿರೋದು ಬರೀ ಈ ಒಂದು ಕೊನೆ ಜನ್ಮದ ಪಾವನತೆ. ಈ ಒಂದು ಜನ್ಮ ನಾವು ವಿಕಾರಗಳ ವಿಷವನ್ನ ತ್ಯಾಗ ಮಾಡಿದ್ರೆ
ಅದಕ್ಕೆ ಪ್ರತಿಯಾಗಿ ಅವರು ನಮಗೆ ಇಪ್ಪತ್ತೊಂದು ಜನ್ಮಗಳ ಕಾಲ ಸ್ವರ್ಗದ ಸುಖ ಅನ್ನೋ ಅಮೃತದ ಫಲ ಕೊಡ್ತಾರೆ.
ಎಂಥ ಶ್ರೇಷ್ಠವಾದ ಸೌದ ಅಲ್ವಾ ಇದು? ಸ್ವಲ್ಪ ಸಮಯದ ಸಂಯಮ, ಇಪ್ಪತ್ತೊಂದು ಜನ್ಮಗಳ ರಾಜ್ಯಭಾಗ್ಯ. ಸರಿ, ಈಗ ಧಾರಣೆಗಾಗಿ ಮುಖ್ಯ ಸಾರದ ಕಡೆಗೆ ಹೋಗೋಣ. ನಾನು ಆ ಅಂಶಗಳನ್ನ ಓದ್ತೇನೆ. ಮೊದಲನೆಯದು, ಈ ಅಂತಿಮ ಜನ್ಮದಲ್ಲಿ ವಿಷವನ್ನು ತ್ಯಾಗ ಮಾಡಿ ಅಮೃತವನ್ನು ಕುಡಿಯಬೇಕು ಹಾಗೂ ಕುಡಿಸಬೇಕಾಗಿದೆ, ಪಾವನರಾಗಬೇಕಾಗಿದೆ, ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ. ಎರಡನೆಯದು, ವಿಷ್ಣುವಿನ ಕೊರಳಿನ ಮಾಲೆಯ ಮಣಿಯಾಗಲು ತಂದೆಯ ನೆನಪಿನಿರಬೇಕಾಗಿದೆ, ಸಂಪೂರ್ಣ ಸಹಯೋಗಿಗಳಾಗಿ ತಂದೆಯ ಸಮಾನ ದುಃಖಹರ್ತರಾಗಬೇಕಾಗಿದೆ.
ಹ್ಮ್ ಇದರಲ್ಲಿ ತಂದೆಗೆ ಸಹಯೋಗಿ ಆಗೋದು ಅಂದ್ರೆ ಏನು? ಬರೀ ಜ್ಞಾನ ಕೇಳಿ ಆಹಾ ಬಾಬಾ ಒಳ್ಳೆ ಜ್ಞಾನ ಕೊಟ್ರು ಅನ್ನೋದಷ್ಟೇನಾ?
ಖಂಡಿತ ಇಲ್ಲ. ನಿಜವಾದ ಸಹಯೋಗ ಅಂದ್ರೆ ಮೊದಲು ನಾವು ಪಾವನರಾಗ್ಬೇಕು, ಆ ಪರಿವರ್ತನೆಯನ್ನ ನಮ್ಮ ಜೀವನದಲ್ಲಿ ತರಬೇಕು.
ಹೌದು. ಆಮೇಲೆ
ಆಮೇಲೆ ಬಾಬಾ ಹೇಗೆ ದುಃಖಹರ್ತ ಸುಖಕರ್ತ ಆಗಿದ್ದಾರೋ ನಾವು ಅವರ ಮಾಸ್ಟರ್ ಸ್ವರೂಪರಾಗಿ ನಮ್ಮ ಸಂಪರ್ಕಕ್ಕೆ ಬರೋ ಆತ್ಮರ ದುಃಖವನ್ನ ದೂರ ಮಾಡಬೇಕು.
ಅವರಿಗೆ ಸುಖದ ದಾರಿ ತೋರಿಸೋ ನಿಮಿತ್ತರಾಗಬೇಕು. ಇದೇ ನಿಜವಾದ ಸೇವೆ ಮತ್ತು ಸಹಯೋಗ.
ಅದ್ಭುತವಾಗಿ ಹೇಳಿದ್ರಿ. ಈಗ ಇಂದಿನ ವರದಾನದ ಕಡೆಗೆ ಹೋಗೋಣ.
ವರದಾನ: ತಮ್ಮ ಅಲೌಕಿಕ ಆತ್ಮಿಕ ವೃತ್ತಿಯ ಮೂಲಕ ಸರ್ವ ಆತ್ಮರುಗಳ ಮೇಲೆ ತಮ್ಮ ಪ್ರಭಾವ ಬೀರುವಂತಹ ಮಾಸ್ಟರ್ ಜ್ಞಾನ ಸೂರ್ಯ ಭವ. ಹೇಗೆ ಯಾವುದೇ ಆಕರ್ಷಣೆ ಮಾಡುವ ವಸ್ತುವು ತನ್ನ ಅಕ್ಕಪಕ್ಕದಲ್ಲಿ ಇರುವವರನ್ನು ತನ್ನ ಕಡೆಗೆ ಆಕರ್ಷಿಸುತ್ತದೆ, ಎಲ್ಲರ ಗಮನವೂ ಅದರ ಕಡೆಗೆ ಹೋಗ್ತದೆಯೋ ಹಾಗೆಯೇ ಯಾವಾಗ ತಮ್ಮ ವೃತ್ತಿ ಅಲೌಕಿಕ ಆತ್ಮೀಯತೆಯಿಂದ ಕೂಡಿರುತ್ತದೆ ಎಂದರೆ ಸ್ವತಃವಾಗಿಯೇ ತಮ್ಮ ಪ್ರಭಾವವು ಅನೇಕ ಆತ್ಮರುಗಳ ಮೇಲೆ ಬೀರುವುದು. ಅಲೌಕಿಕ ವೃತ್ತಿ ಅರ್ಥಾತ್ ಭಿನ್ನ ಹಾಗೂ ಪ್ರಿಯವಾದ ಸ್ಥಿತಿಯು ಸ್ವತಃವಾಗಿಯೇ ಅನೇಕ ಆತ್ಮರನ್ನು ಆಕರ್ಷಿಸುತ್ತದೆ. ಇಂತಹ ಅಲೌಕಿಕ ಶಕ್ತಿಶಾಲಿ ಆತ್ಮರು ಮಾಸ್ಟರ್ ಜ್ಞಾನ ಸೂರ್ಯನಾಗಿದ್ದು ತನ್ನ ಪ್ರಕಾಶತೆಯನ್ನು ನಾಲ್ಕು ಕಡೆಗಳಲ್ಲಿ ಹರಡಿಸುತ್ತಾರೆ.
ಅಲೌಕಿಕ ವೃತ್ತಿ, ಈ ಒಂದೇ ಶಬ್ದದಲ್ಲಿ ಎಷ್ಟು ಶಕ್ತಿ ಇದೆ. ವೃತ್ತಿ ಅಂದ್ರೆ ನಮ್ಮ ಮನಸ್ಸಿನ ಆಂತರಿಕ ಸ್ಥಿತಿ, ನಮ್ಮ ಆಲೋಚನೆಗಳು.
ಹೌದು, ನಮ್ಮ ಭಾವನೆಗಳು.
ನಮ್ಮ ವೃತ್ತಿ ಈ ಲೌಕಿಕ ಚಿಂತೆಗಳಿಂದ, ಅಂದ್ರೆ ಹಣ, ಪದವಿ, ಸಂಬಂಧಗಳ ಜಂಜಾಟದಿಂದ ಅದರಿಂದ ಮುಕ್ತವಾಗಿ ಪೂರ್ತಿ ಆತ್ಮೀಯ ಮತ್ತು ಎಲ್ಲರ ಕಲ್ಯಾಣದ ಭಾವನೆಯಿಂದ ಕೂಡಿದ್ರೆ,
ಆಗ ಅದು ಒಂದು ಆಯಸ್ಕಾಂತದ ಹಾಗೆ ಕೆಲಸ ಮಾಡುತ್ತೆ.
ಹೌದು, ಆಗ ನಾವು ಯಾರನ್ನೂ ಕರೆಯಬೇಕಾಗಿಲ್ಲ, ನಮ್ಮ ಸ್ಥಿತಿಯೇ ಅವರನ್ನ ಆಕರ್ಷಿಸುತ್ತೆ. ಮಾಸ್ಟರ್ ಜ್ಞಾನ ಸೂರ್ಯ ಅನ್ನೋ ಹೋಲಿಕೆ ಇದೆಯಲ್ಲ, ಅದು ಅದ್ಭುತವಾಗಿದೆ.
ನಿಜ. ಸೂರ್ಯನು ಬನ್ನಿ ಬೆಳಕು ತಗೊಳ್ಳಿ ಅಂತ ಕೂಗೋದಿಲ್ಲ.
ಅದು ಸುಮ್ನೆ ಪ್ರಕಾಶಿಸುತ್ತೆ. ಅದರ ಬೆಳಕೆ ಎಲ್ಲೆಡೆ ಹರಡಿ ಕತ್ತಲನ್ನ ದೂರ ಮಾಡುತ್ತೆ. ಹಾಗೆ ನಮ್ಮ ಸ್ಥಿತಿ ಶ್ರೇಷ್ಠವಾಗಿದ್ರೆ ನಮ್ಮ ಇರುವಿಕೆಯಿಂದಲೇ ಅಜ್ಞಾನದ ಕತ್ತಲೆ ದೂರಾಗತ್ತೆ.
ಮಾತಿಗಿಂತ ಮೌನ ಸ್ಥಿತಿಯೇ ಹೆಚ್ಚು ಸೇವೆ ಮಾಡುತ್ತೆ.
ಈಗ ಸ್ಲೋಗನ್ ನೋಡೋಣ. ಸ್ಲೋಗನ್: ಸದಾ ಸ್ವಮಾನದ ಆಸನದ ಮೇಲೆ ಸ್ಥಿತರಾಗಿ ಇರುತ್ತೀರೆಂದರೆ ಸರ್ವಶಕ್ತಿಗಳು ತಮ್ಮ ಆದೇಶವನ್ನು ಪಾಲಿಸುತ್ತಿರುತ್ತವೆ.
ಸ್ವಮಾನದ ಆಸನ, ಇದು ಅಧಿಕಾರದ ನಿಜವಾದ ಮೂಲ. ಜಗತ್ತಿನಲ್ಲಿ ಜನ ಕುರ್ಚಿಗಾಗಿ, ಪದವಿಗಾಗಿ ಹೋರಾಡ್ತಾರೆ. ಆದರೆ ನಿಜವಾದ ಅಧಿಕಾರ ಇರೋದು ನಮ್ಮ ಸ್ವಗೌರವದಲ್ಲಿ.
ಹೌದು, ಬಾಬಾ ನಮ್ಗೆ ಪ್ರತಿದಿನ ಎಷ್ಟು ಶ್ರೇಷ್ಠ ಸ್ವಮಾನಗಳನ್ನ ನೆನಪಿಸ್ತಾರೆ. ನಾನು ಶಾಂತ ಸ್ವರೂಪ ಆತ್ಮ, ನಾನು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮ.
ನಾನು ಪವಿತ್ರ ಆತ್ಮ, ಹೀಗೆ.
ಯಾವಾಗ ನಾವು ಈ ಶ್ರೇಷ್ಠ ಸ್ಮೃತಿಯ ಆಸನದ ಮೇಲೆ ಸ್ಥಿತರಾಗ್ತೀವೋ ಆಗ ಮಾಯೆಯಾಗಲಿ ಪ್ರಕೃತಿಯಾಗಲಿ ಯಾವುದೇ ಪರಿಸ್ಥಿತಿಯಾಗಲಿ ನಮ್ಮ ಮುಂದೆ ತಲೆಬಾಗಲೇಬೇಕು.
ಯಾಕಂದ್ರೆ ಸರ್ವಶಕ್ತಿಗಳು ನಮ್ಮ ಆಂತರಿಕ ಸ್ಥಿತಿಯ ಆದೇಶದಂತೆ ಕೆಲಸ ಮಾಡುತ್ತೆ. ಅಧಿಕಾರವನ್ನ ಕೇಳಿ ಪಡೆಯೋದಲ್ಲ. ಸ್ವಾಮಾನದಲ್ಲಿ ಸ್ಥಿತರಾಗೋದ್ರಿಂದ ಅದು ಸಹಜವಾಗಿ ಸಿಗುತ್ತೆ.
ಈಗ ಇಂದಿನ ಅವ್ಯಕ್ತ ಸೂಚನೆಯನ್ನು ನೋಡೋಣ.
ಅವ್ಯಕ್ತ ಸೂಚನೆ: ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ. ಜ್ಞಾನಿಯಾಗುವುದರ ಜೊತೆ ಜೊತೆಯಲ್ಲಿ ಸ್ನೇಹಿಯಾಗಿರಿ. ಸ್ವಯಂನ ಸೇವೆ ವಿಶ್ವಸೇವೆಯ ಆಧಾರವಾಗಿದೆ. ಸೇವೆಯಲ್ಲಿ ಕೇವಲ ಎರಡು ಶಬ್ದ ನೆನಪಿಟ್ಕೊಳ್ಳಿ. ಒಂದು, ನಿಮಿತ್ತನಾಗಿದ್ದೇನೆ. ಇನ್ನೊಂದು, ನಿರ್ಮಾಣರಾಗಲೇಬೇಕು. ಇದರಿಂದ ಏಕತೆಯ ವಾತಾವರಣ ತಯಾರಾಗುವುದು. ಒಬ್ಬೊಬ್ಬರ ಸಹಯೋಗಿಯಾಗುವರು. ನನ್ನದು ನಿನ್ನದರ ಗೌರವ ಪ್ರತಿಷ್ಠೆಯ ಘರ್ಷಣೆಯ ಭಾವನೆಗಳೆಲ್ಲವೂ ಸಮಾಪ್ತಿಯಾಗುವುದು.
ಸೇವೆಯಲ್ಲಿ ಯಶಸ್ಸಿಗೆ ಏಕತೆ ಮತ್ತು ವಿಶ್ವಾಸ ಅಡಿಪಾಯದ ಹಾಗೆ. ಆದ್ರೆ ಈ ಏಕತೆ ಬರೋದ್ ಹೇಗೆ? ಅದಕ್ಕೆ ಬಾಬಾ ಎರಡು ಮಾಂತ್ರಿಕ ಕೀಲಿಗಳನ್ನ ಕೊಟ್ಟಿದ್ದಾರೆ.
ಹ್ಮ್
ಒಂದು, ನಾನು ನಿಮಿತ್ತ.
ಹೌದು, ಅಂದ್ರೆ ಮಾಡುವವನು ನಾನಲ್ಲ, ನನ್ನ ಮೂಲಕ ಮಾಡಿಸೋನು ಪರಮಾತ್ಮ. ಈ ಭಾವನೆ ಇದೆಯಲ್ಲ, ಇದು ಅಹಂಕಾರವನ್ನ ಬುಡಸಮೇತ ಕಿತ್ತಾಕುತ್ತೆ.
ಎರಡನೇದು, ನಾನು ನಿರ್ಮಾಣ ಚಿತ್ತ.
ಹಾ, ಅಂದ್ರೆ ವಿನಮ್ರತೆ. ನಾನು ಸೇವಕ, ಎಲ್ಲರಿಗಿಂತ ಚಿಕ್ಕವನು ಅನ್ನೋ ಭಾವನೆ.
ಈ ಎರಡು ಶಬ್ದಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆ ನನ್ನದು ನಿನ್ನದು, ನನಗೆ ಗೌರವ ಸಿಗ್ಲಿಲ್ಲ,
ನನ್ನ ಮಾತನ್ನೇ ಕೇಳಲಿಲ್ಲ,
ಇಂಥ ಸಣ್ಣಪುಟ್ಟ ಘರ್ಷಣೆಗಳು ಹುಟ್ಟೋದೇ ಇಲ್ಲ. ಎಲ್ಲಿ ಅಹಂಕಾರ ಮತ್ತು ಘರ್ಷಣೆ ಇಲ್ವೋ ಅಲ್ಲಿ ಏಕತೆ ಸಹಜವಾಗಿ ಬರುತ್ತೆ.
ಮತ್ತು ಎಲ್ಲಿ ಏಕತೆ ಇದೆಯೋ
ಅಲ್ಲಿ ಸಫಲತೆ ಖಚಿತ.
ಅದ್ಭುತ! ಈ ಎಲ್ಲ ಜ್ಞಾನದ ಅಂಶಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಈಗ ಸ್ವಲ್ಪ ಹೊತ್ತು ಬಾಬಾರವರ ನೆನಪಲ್ಲಿ ಸ್ಥಿತರಾಗೋಣ.
ಈಗ ಬಾಬಾರವರು ನೀಡಿರುವ ಈ ಅಷ್ಟ ಸ್ವಮಾನಗಳಲ್ಲಿ ಸ್ಥಿತರಾಗಿ ಯೋಗ ಮಾಡೋಣ. ನಾನು ತಂದೆಗೆ ಸಂಪೂರ್ಣ ಸಹಯೋಗಿಯಾಗಿರುವಂಥ ಮಾಸ್ಟರ್ ದುಃಖಹರ್ತ ಸುಖಕರ್ತ ಆಗಿದ್ದೇನೆ. ನಾನು ಜ್ಞಾನದ ಮೂರನೇ ನೇತ್ರವನ್ನು ಹೊಂದಿರುವ ತ್ರಿನೇತ್ರಿ ಆತ್ಮನಾಗಿದ್ದೇನೆ. ನಾನು ಸದಾ ತಂದೆಯ ನೆನಪಿನಲ್ಲಿರುವಂತಹ ವಿಷ್ಣುವಿನ ಕೊಳಲಿನ ಮಾಲೆಯ ಮಣಿಯಾಗಿದ್ದೇನೆ. ನಾನು ಮುಳ್ಳುಗಳನ್ನ ಹೂಗಳನ್ನಾಗಿ ಪರಿವರ್ತಿಸುವ ಪವಿತ್ರ ಹಂಸನಾಗಿದ್ದೇನೆ.
ಮೌನ.
ನಾನು ವಿಕಾರಗಳೆನ್ನುವ ರಾವಣನ ಮೇಲೆ ಜಯಗಳಿಸುವ ಮಹಾವೀರನಾಗಿದ್ದೇನೆ. ನಾನು ಅಲೌಕಿಕ ವೃತ್ತಿಯನ್ನು ಹೊಂದಿರುವ ಮಾಸ್ಟರ್ ಜ್ಞಾನ ಸೂರ್ಯನಾಗಿದ್ದೇನೆ. ನಾನು ಸದಾ ಸ್ವಮಾನದ ಆಸನದ ಮೇಲೆ ಸ್ಥಿತರಾಗಿರುವ ಸರ್ವಶಕ್ತಿಗಳ ಅಧಿಕಾರಿ ಆತ್ಮನಾಗಿದ್ದೇನೆ.
ನಾನು ಏಕತೆ ಮತ್ತು ವಿಶ್ವಾಸದಿಂದ ಸಫಲತೆಯನ್ನು ಪಡೆಯುವ ನಿಮಿತ್ತ ಹಾಗೂ ನಿರ್ಮಾಣಚಿತ್ತ ಆತ್ಮನಾಗಿದ್ದೇನೆ.
Om Shanti. ಈಗ ಇಂದಿನ ಮಂಥನದಿಂದ ಹೊರಬಂದ ಏಳು ಮುಖ್ಯಾಂಶಗಳನ್ನ ಒಮ್ಮೆ ಪುನರಾವರ್ತಿಸೋಣ. ಒಂದು, ಶಿವತನ್ನೇ Bhola Bhandari ಆಗಿದ್ದಾರೆ. ಅವರು ಗಣಿಕೆಯರು ಮತ್ತು ಅಹಲ್ಯೆಯರಂತಹ ತಿರಸ್ಕೃತ ಆತ್ಮರನ್ನು ಉದ್ಧಾರ ಮಾಡಿ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಎರಡು, ಭೋಲತಂದೆಯ ಆದೇಶವೊಂದೇ, ಈ ಅಂತಿಮ ಸಮಯದಲ್ಲಿ ವಿಕಾರಗಳೆಂಬ ವಿಷವನ್ನು ಬಿಟ್ಟು ಜ್ಞಾನಾಮೃತವನ್ನು ಕುಡಿಯಿರಿ.
ಮೂರು, ನಮ್ಮ ವೃತ್ತಿಯು ಅಲೌಕಿಕ ಮತ್ತು ಆತ್ಮೀಯವಾಗಿದ್ದರೆ ಅದು ಅನ್ಯ ಆತ್ಮರನ್ನು ಅಯಸ್ಕಾಂತದಂತೆ ತನ್ನ ಕಡೆಗೆ ಆಕರ್ಷಿಸುತ್ತದೆ. ನಾಲ್ಕು, ಮಾಸ್ಟರ್ ಜ್ಞಾನಸೂರ್ಯರಾಗಿ ತಮ್ಮ ಪ್ರಕಾಶವನ್ನು ನಾಲ್ಕು ಕಡೆ ಹರಡಿಸುವುದೇ ಶ್ರೇಷ್ಠ ಸೇವೆಯಾಗಿದೆ. ಐದು, ಯಾರು ಸದಾ ಸ್ವಮಾನದ ಆಸನದ ಮೇಲೆ ಸ್ಥಿತರಾಗಿರುತ್ತಾರೆಯೋ ಪ್ರಕೃತಿಯ ಸರ್ವಶಕ್ತಿಗಳು ಅವರ ಆಜ್ಞೆಯನ್ನು ಪಾಲಿಸುತ್ತವೆ. ಆರು, ಸಫಲತೆ ಪಡೆಯಲು ಏಕತೆ ಮತ್ತು ವಿಶ್ವಾಸ ಅತ್ಯಗತ್ಯ. ಇದಕ್ಕಾಗಿ ಜ್ಞಾನಿಯಾಗುವುದರ ಜೊತೆಗೆ ಸ್ನೇಹಿಯೂ ಆಗಿರಬೇಕು. ಏಳು, ನಾನು ನಿಮಿತ್ತ ಮತ್ತು ನಿರ್ಮಾಣ ಆಗಿದ್ದೇನೆ ಎಂದು ಭಾವಿಸಿದಾಗ ಮಾತ್ರ ನನ್ನದು ನಿನ್ನದು ಎಂಬ ಘರ್ಷಣೆ ಸಮಾಪ್ತಿಯಾಗುತ್ತದೆ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನ ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾ ಅವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗ್ಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೇದು. ಓಂ ಶಾಂತಿ.